ಎಲ್ಲ ನಮ್ಮ ಯೂಟ್ಯೂಬ್ ವಿಡಿಯೋ ನೋಡುವ ಚಾಲಕ ಸಹೋದರ ಸಹೋದರಿಯರಿಗೆ ನಮಸ್ಕಾರ. ಇವತ್ತು ನಮ್ಮ ವಾಹನ ಬೆಂಗಳೂರಿನಿಂದ ತಿರುಚಿ ತಂಜಾವೂರಿಗೆ ಗಾಡಿ ಲೋಡ್ ಆಗಿದೆ. ಈ ಟ್ರಿಪ್ಪಲ್ಲಿ ಏನೆಲ್ಲ ಅನುಭವ ಆಗುತ್ತೆ ನೋಡ್ಕೊಂಬರೋಣ ಬನ್ನಿ. ನಾವೀಗ ನೈಸ್ ರೋಡ್ ಎಂಟ್ರಿ ಕೊಟ್ಟು ಹೊಸೂರ್ ಹತ್ರ ಬಂದಿದ್ದೇವೆ. ಹೊಸೂರೆಲ್ಲ ಪಾಸ್ ಆಗಿ ಕೃಷ್ಣಗಿರಿ ಹತ್ರ ಬರ್ತಿದ್ದ ಹಾಗೆ ನಮ್ಮ ಮುಂದೆ ಒಂದು ಟ್ರೈಲರ್ ಗಾಡಿ ಹೋಗ್ತಾ ಇತ್ತು.
ಮಾಡೋದು ಒಂಥರ ಮಜಾ.
ರಾತ್ರಿಯ ವೇಳೆ ಡ್ರೈವಿಂಗ್ ಮಾಡೋದೇ ಒಂಥರ ಮಜಾ ಗುರು. ಯಾಕಂದ್ರೆ ಬರೀ ಡ್ರೈವಿಂಗ್ ಅಲ್ಲ, ಇದೊಂದು ನಂಬಿಕೆಯ ಸವಾರಿ ಮತ್ತು ಸರಾಗವಾಗಿ ಹೋಗುವಂತದ್ದಾಗಿರ್ತದೆ. ಹಾಗೆ ಹೇಗೋ ತಿರುಚಿಗೆ ಬಂದು ಸ್ವಲ್ಪ ಯಾಕೋ ಹೊಟ್ಟೆ ಹಸಿತಾಯ್ತು, ಇಲ್ಲಿ ಏನಾರ ತಿನ್ನೋಣ ಅಂತ ಬಂದ್ರೆ ಇಲ್ಲಿ ಟೀ ಬನ್ ತಗೊಂಡೆ. ನಾನು ತಗೊಂಡಿರುವಂತ ಬಣ್ಣು ನಾನ್ ತಿಂದು ಮತ್ತೆ ನನ್ನ ಜೊತೆಗೆ ಒಬ್ರು ಯಾರಾದ್ರೂ ಅವ್ರಿಗೂ ಕೂಡ ಸಾಕಾಗೋದು, ಅಷ್ಟು ದೊಡ್ಡದಿತ್ತು ಬನ್ನು. ಬನ್ ತಗೊಂಡು ಒಂದು ಟೀ ತಗೊಂಡು ಟೀಯಲ್ಲಿ ಅದನ್ನ ಅದ್ಕೊಂಡು ತಿಂದಿದ್ದಾಯ್ತು. ತಿನ್ಕೊಂಡು ಮುಂದೆ ಬರ್ತಾ ಇದ್ರೆ ನಮ್ಮ ಕಾವೇರಿ ನದಿಯ ಒಂದು ಈ ನದಿಯ ಒಂದು ಬ್ರಿಡ್ಜ್ ಎಷ್ಟು ದೊಡ್ಡದಾಗಿದೆ ಅಂದ್ರೆ ನೋಡಿ, ಅಲ್ಲಿಂದ ಇಲ್ಲಿವರೆಗೂ ಒಂದು ಆಲ್ಮಟ್ಟಿ ಡ್ಯಾಮ್ ಹತ್ರ ಇದೆಯಲ್ಲ ನಮ್ಮ ಕರ್ನಾಟಕದಲ್ಲಿ, ಅದೇ ರೀತಿಯಾದ ಅದಕ್ಕಿಂತ ಉದ್ದವಾದ ಒಂದು ಸೇತುವೆ ಇದು. ಹಾಗೂ ಹೀಗೂ ತಿರುಚಿಗೆ ಬಂದು ತಲುಪಿದ್ದಾಯ್ತು. ವಾಹನವನ್ನ ಖಾಲಿ ಮಾಡಿಕೊಂಡು ಮತ್ತೆ ನಾವು ನಮ್ಮ ಪ್ರಯಾಣವನ್ನ ತಂಜಾವೂರು ಕಡೆಗೆ ತಿರುಗಿಸಿದ್ವು. ನೋಡಿ, ಇಲ್ಲಿ ಯಾರು ಗೊತ್ತಿಲ್ಲ ವ್ಯಕ್ತಿ ಯಾರೇ ಆಗಿರ್ಲಿ ಅಡ್ಡ ರಸ್ತೆಯಲ್ಲಿ ನಿಂತಿದ್ದಾರೆ. ಈ ರೀತಿ ಆದಾಗ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆ? ಹಾಗೋ ಹೀಗೋ ಗಾಡಿನ ತಂಜಾವೂರ್ಗೂ ಕೂಡ ಬಂದು ನಮ್ಮ ವಾಹನವನ್ನ ಖಾಲಿ ಮಾಡಿಕೊಂಡು ಮತ್ತೆ ನಾವು ಬೆಂಗಳೂರು ಕಡೆಗೆ ಮುಖ ಮಾಡಿದೆವು. ನಾವು ಸುಮಾರು ಜಾಗಗಳಲ್ಲಿ ನಾವು ಹಳೆಯ ಕಾಲದ ಕೋಟೆಗಳನ್ನ ನೋಡ್ತಾ ಹೋಗೋದಾದ್ರೆ ಪ್ರತಿಯೊಂದೊಂದು ಕೋಟೆಗಳು ಒಂದು ಎತ್ತರದ ಪ್ರದೇಶಗಳಲ್ಲಿಯೇ ಬೆಟ್ಟದ ತುದಿಗಳಲ್ಲಿಯೇ ಕಟ್ಟಿದ್ದಾರೆ. ಅದು ಯಾಕೆ ಅಂತ
ವೈರಿಗಳು ಒಂದು ಬೆಟ್ಟದ ತುದಿಯಲ್ಲಿರುವಂತಹ ಕೋಟೆ ಕೊತ್ತಲಗಳನ್ನು ಟಾರ್ಗೆಟ್ ಮಾಡಿಕೊಂಡು ಯುದ್ಧ ಮಾಡಬೇಕಂತ ಏನಾದರೂ ಪ್ಲಾನ್ ಮಾಡಿಕೊಂಡು ಬಂದಿರೋದನ್ನ ದೂರದಿಂದಲೇ ಗಮನಿಸಬಹುದು ಮತ್ತು ಅವರೊಟ್ಟಿಗೆ ದಾಳಿ ಮಾಡುವುದಕ್ಕೆ ಅನುಕೂಲಕರವಾಗಿರಲಿ ಅಂತ ಈ ರೀತಿ ಬೆಟ್ಟದ ತುದಿಯಲ್ಲಿ ಕೋಟೆಗಳನ್ನು ಕಟ್ಟಿದ್ದಾರೆ ಅಂತ ನಾವು ಕೆಲವು ಮೂಲಗಳಿಂದ ತಿಳಿದುಕೊಳ್ಳಬಹುದು. ಅಲ್ಲದೆ ನಮ್ಮ ಕಾವೇರಿಯ ನದಿಯ ನೀರಿನಿಂದ ಕಂಗೊಳಿಸುತ್ತಿರುವ ನೋಡಿ, ಹಸಿರಸಿರಾಗಿ ಕಂಗೊಳಿಸುತ್ತಿರುವಂತಹ ಈ ಭೂಮಿಯನ್ನು ನೋಡುವುದಕ್ಕೆ ಅದೆಷ್ಟು ಆನಂದ, ಅದೆಷ್ಟು ಸಂತೋಷ. ಹಲವಾರು ನದಿಗಳ ನೀರು ಹರಿದು ಹೋಗುವಂತಹ ಸ್ಥಳಗಳಲ್ಲಿ ಆ ಒಂದು ಜೀವಿಸುವಂತಹ ಜೀವರಾಶಿಗಳೇ ಅದೆಷ್ಟು ಪುಣ್ಯ ಮಾಡಿದ್ದಾವೆಂದೆನಿಸುತ್ತದೆ.
ಮನುಷ್ಯರೇ ಆಗಿರ್ಲಿ ಅಥವಾ ಜೀವರಾಶಿಗಳೇ ಆಗಿರ್ಲಿ ಸಂತೋಷವಾಗಿ ಜೀವಿಸಬಹುದು. ಯಾಕಂದ್ರೆ ನೋಡಿ, ಇಲ್ಲಿ ಯಾರು ಸೈಕಲ್ ಮೇಲೆ ದೇಶವನ್ನು ಸುತ್ತುವುದಕ್ಕೆ ಹೋಗ್ತಾ ಇದಾರೆ ಅಂತ ಅನಿಸ್ತದೆ. ಸ್ವಲ್ಪ ಮುಂದೆ ಬರ್ತಿದ್ದ ಹಾಗೆ ನಮಗೆ ಒಂದು 2500 ರೂಪಾಯಿ ಬರೆ ಎಳೆದು ಬಿಟ್ರು. ಹಂಗ ಹಿಂಗ ಏನ್ ಮಾಡಕ್ಕಾಗಲ್ಲ, ಒಂದೊಂದು ಟೈಮಲ್ಲಿ ಒಂದೊಂದು ಬರೆಗಳು ಬಿದ್ದೇ ಬೀಳ್ತವೆ. ಊಟ ಮಾಡೋಣ ಅಂತ ಬಂದ್ರೆ ಇಲ್ಲಿ ಕಾಡ, ಗೋಜನಕ್ಕಿ ಅಂತಾರೆ, ಕಾಡ ಅಂತಾರೆ, ಗೊತ್ತಿಲ್ಲ. ಒಟ್ಟಿನಲ್ಲಿ ಕಾಡ ಅಂತ ಹೇಳಿದ್ದಕ್ಕೆ ಇದೊಂದು ಮತ್ತು ರೊಟ್ಟಿ ತಂದು ಕೊಟ್ಟಿದ್ದಾರೆ, ಬಾರಿಸ್ತಾ ಇರೋದು. ಬನ್ನಿ ಎಲ್ಲ ಊಟ ಮಾಡಿ. ವಾವ್, ಭಾಳ ಅದ್ಭುತವಾಗಿದೆ. ಸ್ವಲ್ಪ ಖಾರ ಖಾರ ಮತ್ತು ಟೇಸ್ಟು ಕೂಡ, ಆ ಒಂದು ಮಾಂಸದ ಟೇಸ್ಟು ಸಖತ್ತಾಗಿತ್ತು. ಹಾಗೂ ಹೀಗೂ ಈ ಟ್ರಿಪ್ಪು ತಿರುಚಿ ತಂಜಾವೂರು ಮುಗಿಸ್ಕೊಂಡು ನಮ್ಮ ಕರ್ನಾಟಕಕ್ಕೆ ಬಂದೆವು. ತಮ್ಮೆಲ್ಲರಿಗೂ ಕನ್ನಡಾಂಬೆಯ ಮಡಿಲಿಗೆ ಆದರದ ಸುಸ್ವಾಗತ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಏನಾದರೂ ವಿಷಯಗಳನ್ನು ತಿಳಿಸುವುದಾಗಿದ್ದರೆ ಕಾಮೆಂಟ್ ಮೂಲಕವಾಗಿ ತಿಳಿಪಡಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ, thank you.